ನಿನಗೆ ಅದೇ ನೀನು ಚೀಟ್ ಮಾಡಿದ್ಯಾ, ನಿನಗೆ ಹೇಳ್ತಿರೋ ಮಾತಿದು ಕೇಳಿಸ್ಕೊ. ನನ್ನನ್ನು ಚೆನ್ನಾಗಿ ಬಲ್ಲೆ, ಆಯಿತಾ? ನಿನ್ನ ಬುದ್ಧಿಗಳನ್ನೆಲ್ಲ ಬಲ್ಲೆ, ಹಾಗೂ ಜನಪದ ಕ್ಷೇತ್ರದಲ್ಲಿ ನಿನಗೆ ಕಿಲುಬು ಕಾಸಿನಷ್ಟು ಬೆಲೆ ಇಲ್ಲ ಅನ್ನೋದು ನಾನು ಬಲ್ಲೆ. ಹುಷಾರ್, ಇದೇ ಲಾಸ್ಟ್ ವಾರ್ನಿಂಗ್ ನಿನಗೆ. ಮನೆವರೆಗೂ ಬರೋ ಥರ ಇಟ್ಕೋಬೇಡ, ದಯವಿಟ್ಟು ಮನೆವರೆಗೂ ಬರೋ ಥರ ಇಟ್ಕೋಬೇಡ. ಬಂದರೆ ಪರಿಣಾಮ ಸರಿ ಇರಲ್ಲ. ಆತ್ಮೀಯ ಜನಪದ ಸಿರಿ ವೀಕ್ಷಕರಿಗೆ ನಿಮ್ಮ ಜರಗನಹಳ್ಳಿ ಕಾಂತರಾಜು ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಹೀಗೊಂದು ವಿಷಯವನ್ನು ಹಿಡಿದುಕೊಂಡು ನಾನು ನಿಮ್ಮಗಳ ಮುಂದೆ ಬರ್ತೀನಿ ಅಂತ ಯಾವತ್ತೂ ಊಹಿಸಿರಲಿಲ್ಲ ಸ್ನೇಹಿತರೆ. ಅಂತಹ ಸಂದರ್ಭ ಒದಗಿ ಬಂದಿದೆ. ಹಾಗಾಗಿ ಇದು ನಮಗೂ ಕೂಡ ಒಂದು ಎಚ್ಚರಿಕೆ ಹಾಗೂ ಸರಿದಾರಿಯಲ್ಲಿ ನಾವು ಕೂಡ ಹೆಜ್ಜೆ ಇಡಬೇಕು ಅನ್ನೋದರ ಒಂದು ಪಾಠವನ್ನು ನಾವಿವತ್ತು ಕಲ್ತ್ಕೊಂಡಿದ್ದೇವೆ ಸ್ನೇಹಿತರೆ. ಕಾರಣ ತುಂಬ ಸರಳ, ಏನಂದರೆ ಜನಪದ ಸಿರಿಯ ಹೆಸರನ್ನು ದುರುಪಯೋಗ ಪಡಿಸ್ಕೊಂಡು ಕೆಲ ಕಿಡಿಗೇಡಿಗಳು ಜನಪದ ಸಿರಿಯಲ್ಲಿ ಕಲಾವಿದರ, ಜನಪದ ಕಲಾವಿದರ ಸಂದರ್ಶನಗಳು ಮೂಡಿ ಬರಲಿಕ್ಕೆ ಹಣ ಖರ್ಚಾಗ್ತದೆ, ಹಣ ಕೊಟ್ಟರೆ ನಾನು ಜನಪದ ಸಿರಿಯಲ್ಲಿ ನಿಮ್ಮಗಳ ಸಂದರ್ಶನವನ್ನು ಮಾಡ್ತೀನಿ ಅಂತ ಹೇಳ್ತಾ ಒಬ್ಬ ಕಿಡಿಗೇಡಿ, ನಾನು ಅವನನ್ನು ಏನಂತ ಕರಿಬೇಕು ಅಂತ ಗೊತ್ತಾಗ್ತಿಲ್ಲ ಸ್ನೇಹಿತರೆ. ಪ್ರಾಮಾಣಿಕವಾಗಿ ದುಡಿತಕ್ಕಂಥ ಒಂದು ಸಂಸ್ಥೆಯ ಹೆಸರನ್ನು ದುರ್ಬಳಕೆ ಮಾಡಿಕೊಂಡು ಆ ಹಣವನ್ನು ಪಡ್ಕೊಂಡು ಆ ಹಣದಿಂದ ಹೆಂಡತಿ ಮಕ್ಕಳಿಗೆ ಊಟ ಹಾಕ್ತಕ್ಕಂಥವನ್ನ ಗಂಡಸು ಅಂತ ನಾನು ಖಂಡಿತ ಒಪ್ಕೊಳ್ಳಾರೆ. ನಮಗೆ ಅವನು ಬೇರೆ ಏನೋ ಬೇರೆ ಆಗಿರ್ಬೇಕು ಅಂತ ಕಾಣುತ್ತೆ. ವಿಷಯ ಇಷ್ಟೇ ಸ್ನೇಹಿತರೆ, ಏನಂದರೆ ಆ ಜನಪದರು ಅಕ್ಷರದಿಂದ ಸ್ವಲ್ಪ ದೂರ ಉಳಿದಿರ್ತಕ್ಕಂಥವ್ರು ಬಹುಪಾಲು. ಅಂಥವ್ರಿಗೆ ಈ ಮಾಧ್ಯಮ, ಈ TV channel, social media, YouTube, Instagram ಇದೆಲ್ಲ ಗೊತ್ತೇ ಇರೋದಿಲ್ಲ. ಅಂಥವ್ರು ಏನು ಮಾಡ್ತಾರೆ, ಸರ್ವೇ ಸಾಧಾರಣ ನಾನು ಕೂಡ ಜನಗಳ ಮುಂದೆ ಬರಬೇಕು, ಟಿವಿನಲ್ಲಿ ಮೊಬೈಲ್ನಲ್ಲಿ ಕಾಣಿಸ್ಕೋಬೇಕು ಅಂತ ಆಸೆ ಪಡ್ತಾರೆ ಸ್ನೇಹಿತರೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಜನಪದ ಸಿರಿಯ ಮೂಲ ಉದ್ದೇಶವೇ ಅದಾಗಿತ್ತು. ಏನಂದರೆ ಯಾವ ಕಲೆಗೆ, ಯಾವ ಕಲಾ ಪ್ರಾಕಾರಕ್ಕೆ, ಯಾವ ಪ್ರಾಕಾರದ ಕಲಾವಿದನಿಗೆ ಇಲ್ಲಿಯವರೆಗೂ ಯಾವ ಮಾಧ್ಯಮಗಳು ಪ್ರಚಾರವನ್ನು ಒದಗಿಸಿರಲಿಲ್ವೋ ಅದನ್ನು ನಾವು ಒದಗಿಸ್ಬೇಕು. ಒಬ್ಬ ಸಾಮಾನ್ಯ ಗ್ರಾಮೀಣ ಭಾಗದ ಜನಪದ ಕಲಾವಿದ ಕೂಡ ಒಬ್ಬ ನಾಡಿನ ಸಂಪತ್ತು, ನಾಡಿನ ಆಸ್ತಿ ಅಂತ ಹೇಳಿ ಅವನನ್ನು ನಾಡಿಗೆ ಪರಿಚಯ ಮಾಡಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಆರಂಭ ಮಾಡಿದ್ವು. ಅದು ನಿಮ್ಮೆಲ್ಲರ ಸಹಕಾರದೊಂದಿಗೆ ಯಶಸ್ವಿ ಆಯಿತು. ಪ್ರತಿನಿತ್ಯ ನಾವು ಹಾಕ್ತಕ್ಕಂಥ ವಿಡಿಯೋಗಳನ್ನು ಮನಸಾರೆ ನೋಡ್ತೀರಾ, ಮೆಚ್ಕೊಳ್ತೀರಾ, ಲೈಕು, ಕಮೆಂಟು, ಶೇರು ಎಲ್ಲವನ್ನೂ ಮಾಡ್ತಾ ಇದ್ದೀರಾ ಸ್ನೇಹಿತರೆ. ಆದರೆ ಈ ಒಂದು ಯಶಸ್ಸನ್ನು ದುರ್ಬಳಕೆಯನ್ನು ಮಾಡ್ಕೊಂಡಂಥ ಕಿಡಿಗೇಡಿಯೊಬ್ಬ ಈ ಒಂದು ದುಸ್ಸಾಹಸಕ್ಕೆ ಕೈ ಹಾಕಿರ್ತಕ್ಕಂಥದ್ದು ನಮಗೆ ಇವತ್ತು ಮುಂಜಾನೆ ತಿಳಿದು ಬಂತು ಸ್ನೇಹಿತರೆ. ಜನಪದ ಸಿರಿಯಲ್ಲಿ ನಿಮ್ಮ ಸಂದರ್ಶನವನ್ನು ಮಾಡಿಸ್ತೀನಿ ಅಂತ ಹೇಳಿ ಹಣವನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಅವರು ಈಗ ಸಂಬಂಧಪಟ್ಟ ಕೆಲ ಹಿರಿಯ ವಿದ್ವಾಂಸರುಗಳಿಗೆ ಕರೆ ಮಾಡಿ, ಸರ್ ಜನಪದ ಸಿರಿಗೆ ಸಂದರ್ಶನಕ್ಕೆ ಅಂತ ಹೇಳ್ಬಿಟ್ಟು ಹಣ ಕೊಟ್ಬಿಟ್ಟಿದ್ದೀವಿ ಸರ್ ಅಂತ ಹೇಳಿ, ಆ ವ್ಯಕ್ತಿ ಯಾರು ಅಂತಲೂ ನಮ್ಗೆ ಗೊತ್ತು, ದುಡ್ಡು ತೊಗೊಂಡ್ರು ಅಂತ ಗೊತ್ತು ಸ್ನೇಹಿತರೆ. ಬಹುಶಃ ಆತ ಕೂಡ ಒಬ್ಬ ಕಲಾವಿದನೇ ಆಗಿರೋದ್ರಿಂದ, ಕಲಾವಿದ, ನಾನು ಒಬ್ಬ ಕಲಾವಿದ ಅನ್ನೋ ಭ್ರಮೆಯಲ್ಲಿರೋದ್ರಿಂದ ಆತನ ಬದುಕಿನ ಮೇಲೆ ಕೂಡ ದುಷ್ಪರಿಣಾಮ ಬೀರೋದು ಬೇಡ ಅಂತ ಹೇಳಿ ಒಂದ್ಸಲ ಒಂದು ವಾರ್ನಿಂಗ್ ರೂಪದಲ್ಲಿ ಒಂದು ಎಚ್ಚರಿಕೆಯನ್ನು ಕೊಡೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಆತನಿಗೆ ಬುದ್ಧಿ ಕಲ್ಸೋಕ್ಕೆ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಸ್ನೇಹಿತರೆ. ಎಲ್ಲ ಹಂತಗಳಲ್ಲೂ ಅವನಿಗೆ ತಕ್ಕ ಬುದ್ಧಿಯನ್ನು ಕಲಿಸ್ಲಿಕ್ಕೆ ಅಥವಾ ಕಾನೂನು ಪ್ರಕಾರ ಅವನ ಮೇಲೆ ನಾನು ಕ್ರಮ ಜರುಗಿಸ್ಲಿಕ್ಕೂ ಕೂಡ ನಾನು ಸಿದ್ಧವಾಗಿದ್ದೀನಿ ಸ್ನೇಹಿತರೆ. ಯಾಕೆ ಅಂದರೆ ಜನಪದ ಸಿರಿ ಇವತ್ತು ಒಂದು ಅನಾಥ ಸಂಸ್ಥೆ ಅಲ್ಲ ಸ್ನೇಹಿತರೆ. ನಮಗೂ ಕೂಡ 30,000 ಚಂದಾದಾರರನ್ನು ಒಳಗೊಂಡಿದ್ದೇವೆ. ಅದರಲ್ಲಿ ಪ್ರಜ್ಞಾವಂತ ವಕೀಲರು ಇದ್ದಾರೆ, ವೈದ್ಯರು ಇದ್ದಾರೆ, ಹಾಗೂ ಸುಶಿಕ್ಷಿತ ಯೂನಿವರ್ಸಿಟಿಗಳ ಪ್ರೊಫೆಸರ್ಗಳು ಇದ್ದಾರೆ ಸ್ನೇಹಿತರೆ. ಎಲ್ಲರ ಸಹಕಾರದೊಂದಿಗೆ ಅವನಿಗೆ ಬುದ್ಧಿಯನ್ನು ಖಂಡಿತವಾಗ್ಲೂ ನಾನು ಕಲಿಸಬಲ್ಲೆ. ಆದರೆ ಇಷ್ಟಕ್ಕೆ ಆತ ತಿಳ್ಕೊಂಡು ಒಂದು ಒಳ್ಳೆ ಮಾರ್ಗದಲ್ಲಿ, ಸನ್ಮಾರ್ಗದಲ್ಲಿ ಆತ ನಡೆಯುವಂತಾಗಲಿ ಅಂತ ಅವನಿಗೊಂದು ಚಾನ್ಸ್ ಕೊಡೋಣ ಅಂತ ಹೇಳಿ ಈ ಮುಖಾಂತರ ಬಂದಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಈ ಮೂಲಕ ನಾನು ತಮ್ಮೆಲ್ಲ ಕಲಾವಿದರಲ್ಲಿ, ಕಲಾವಿದ ಬಂಧು ಬಳಗದಲ್ಲಿ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ ಸ್ನೇಹಿತರೆ. ಇದುವರೆಗೂ ನಾವು ಜನಪದ ಸಿರಿಯ ಈ ಒಂದು ಪ್ರಯಾಣವನ್ನು ಆರಂಭ ಮಾಡಿ ಸುಮಾರು 1.5 ವರ್ಷಗಳ ಸಮಯ ಆಗ್ತಾ ಇದೆ ಸ್ನೇಹಿತರೆ. ಈ 1.5 ವರ್ಷಗಳಲ್ಲಿ ನಾನು ಸಂಪರ್ಕ ಮಾಡಿರುವ ಅಥವಾ ಸಂದರ್ಶಿಸಿರುವ ಯಾವುದೇ ಕಲಾವಿದರಾಗಲಿ, ಸಾಹಿತಿಗಳಾಗಲಿ ಅಥವಾ ವಿದ್ವಾಂಸರುಗಳಾಗಲಿ ಈ ವಿಡಿಯೋಗೆ ನೀವು ಮುಕ್ತವಾಗಿ ಕಮೆಂಟನ್ನು ಮಾಡ್ಬೋದು. ಏನು ಅಂತಂದರೆ, ನಾವೇನಾದರೂ ಜನಪದ ಸಿರಿ ಕನ್ನಡ ವಾಹಿನಿಯವರು ಕಲಾವಿದರಿಂದ ಒಂದೇ ಒಂದು ರೂಪಾಯಿ ಹಣವನ್ನು ಪಡೆದಿದ್ದೀರಾ ನೀವು ಅಂಥೇಳಿ ದಾಖಲೆ ಇದ್ದರೆ ಅಥವಾ ಒಂದು ಸಾಕ್ಷಿ ಇದ್ದರೆ ದಯವಿಟ್ಟು ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು ಸ್ನೇಹಿತರೆ. ನಾನು ಖರ್ಚು ಮಾಡಿರೋ ಹಣ, ನಾನು ಕಲಾವಿದರಿಗೆ ಬಳುವಳಿ ಆಗೋ, ಉಡುಗೊರೆ ಆಗೋ, ಬಹುಮಾನವಾಗಿ ಕೊಟ್ಟಿರೋ ಹಣ, ಅದರ ಮೌಲ್ಯ ಎಷ್ಟು, ಅದರ ಗಾತ್ರ ಎಷ್ಟು, ಅದನ್ನೆಲ್ಲ ಚರ್ಚೆ ಮಾಡೋದು ಬೇಡ ಇಲ್ಲಿ, ಅದು ಬೇರೆ ಪ್ರಶ್ನೆ ಆಗ್ತದೆ. ಹಾಗಾಗಿ ನಮಗಂತೂ ತುಂಬ ಹೆಮ್ಮೆ ಇದೆ ಸ್ನೇಹಿತರೆ. ಎದೆ ಉಬ್ಬಿಸಿ ನಾನು ಹೇಳಬಲ್ಲೆ, ಜನಪದವನ್ನು ನಾನು ಸಂಪಾದನೆಗೋಸ್ಕರ ಬಳಸ್ಕೊಂಡಿಲ್ಲ. ಜನಪದ ಕ್ಷೇತ್ರ ಸಂಪಾದನೆ ಮಾಡ್ತಕ್ಕಂಥ ಒಂದು ಅಸ್ತ್ರ ಅಲ್ಲ ಅನ್ನೋದು ಕೂಡ ನನಗೆ ಅದ್ರ ಬಗ್ಗೆ ಅರಿವಿದೆ ಸ್ನೇಹಿತರೆ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ನಾವು ಇಡ್ತಕ್ಕಂಥ ಹೆಜ್ಜೆಗಳನ್ನ ಇಡ್ತಾ ಇದ್ದೀವಿ ಸ್ನೇಹಿತರೆ. ಆದರೆ ಕೆಲವರು ಇಂಥವ್ರು ಇರ್ತಾರೆ ಸ್ನೇಹಿತರೆ, ಲುಚ್ಚಾಗಳು ಅಂತ ಕರಿಬೇಕು ಅವರನ್ನ, ಕ್ಷಮಿಸಿ ಬೇರೆ ಪದ ಸಿಗ್ತಾ ಇಲ್ಲ ನನಗೆ. ಇಂಥ ಲುಚ್ಚಾಗಳು ಏನು ಮಾಡ್ತಾರೆ ಅಂತಂದರೆ, ಅವರ ಒಂದು ಸಂಪಾದನೆ ಮಾಡೋದಕ್ಕೆ ಅವ್ರಿಗೆ ಮೈಗಳರು ದುಡಿಯಲ್ಲ ಅಥವಾ ಕಲೆಯನ್ನು ಕೂಡ ಪ್ರಾಮಾಣಿಕವಾಗಿ ಕಲಿತು ಹಾಡಲ್ಲ. ಅಂಥವ್ರು ಏನು ಮಾಡ್ತಾರೆ, ಬದುಕನ್ನು ಸಾಗಿಸ್ತಕ್ಕಂಥ ಒಂದು ಖರ್ಚುಗಳಿಗಾಗಿ ಈ ರೀತಿ ಕೆಟ್ಟ ದಾರಿಗೆ, ಅಡ್ಡದಾರಿಗೆ ಇಳಿತಕ್ಕಂಥದ್ದು. ಹಾಗಾಗಿ ದಯವಿಟ್ಟು ಈ ಮೂಲಕ ತಿಳಿಸ್ತೀನಿ ಸ್ನೇಹಿತರೆ, ಜನಪದ ಸಿರಿ ಕನ್ನಡ ವಾಹಿನಿ ಯಾವುದೇ ಬಡವ ಶ್ರೀಮಂತ ಅಂತಕ್ಕಂಥ ಯಾವುದೇ ವ್ಯತ್ಯಾಸ ಇಲ್ಲದೆ ಇಡೀ ರಾಜ್ಯವನ್ನೇ ಪ್ರವಾಸ ಮಾಡಿದ್ದೀನಿ ಸ್ನೇಹಿತರೆ ಒಂದು ವರ್ಷಗಳ ಕಾಲ. ಈಗ ತಾನೇ ಹೊಸದಾಗಿ ನಮ್ಮ ಒಂದು ಸ್ಟುಡಿಯೋವನ್ನು ಕಟ್ಟಿಕೊಂಡು ಇಲ್ಲಿ ಕೂತ್ಕೊಳ್ತಾ ಇದ್ದೀವಿ ಸ್ನೇಹಿತರೆ. ಯಾರಾದರೂ ಜನಪದ ಸಿರಿ ಕನ್ನಡ ವಾಹಿನಿಯನ್ನು ಬಳಸ್ಕೊಂಡು ನಿಮ್ಗೆ ಸಂದರ್ಶನ ಮಾಡಿಸ್ತೀನಿ, ನಿಮಗೆ ಪ್ರಚಾರ ಕೊಡಿಸ್ತೀನಿ, ನಿಮ್ಗೆ ಹೀರೋ ಮಾಡ್ತೀನಿ ಅಂತ ಬುಟಾಟಿಗೆ ಮಾತುಗಳನ್ನ ಆಡ್ಕೊಂಡು 1 ರೂಪಾಯಿ ಕೇಳಿದ್ರು ನಿಮ್ಮ ಕಾಲಲ್ಲಿ ಹಾಕೊಂಡ್ರದನ್ನ ಬಿಚ್ಕೊಂಡು ಹೊಡೀರಿ, ಆಯ್ತಾ? ನಾವಂತೂ ಒಂದು ನಯಾ ಪೈಸೆ ಯಾರ ತಾವು ಕೇಳೋರಲ್ಲ. ಯಾರನ್ನು ಬೇಕಾದರೂ ಕೇಳಿ, ಯಾರನ್ನು ಬೇಕಾದರೂ ಕೇಳಿ, ಜನಪದ ಕ್ಷೇತ್ರದ ಯಾರನ್ನು ಬೇಕಾದರೂ ನೀವು ವಿಚಾರಿಸಿ. ಜನಪದ ಸಿರಿ ಕನ್ನಡ ಯಾರ ಹತ್ರನೂ 1 ರೂಪಾಯಿ ಕಾಸಿಸ್ಕೊಂಡಿಲ್ಲ ಸ್ನೇಹಿತರೆ. ಅಷ್ಟು ಪ್ರಾಮಾಣಿಕವಾಗಂತೂ ನಾವು ಬದುಕಿದ್ದೀವಿ ಅಂತ ನಮಗೆ ಗೊತ್ತಿದೆ. ಹಾಗಾಗಿ ಇನ್ನು ಮುಂದೆ ದಯವಿಟ್ಟು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ಬೇರೆ ಯಾರು ಕೂಡ ಒಂದು ನಯಾ ಪೈಸೆ ಕೂಡ ನಮ್ಮ ಹೆಸರನ್ನು ಬಳಸ್ಕೊಂಡು ದುರ್ಬಳಕೆ ಮಾಡ್ಕೊಂಡು ಕೇಳೋರಿಗೆ ನಾವು ತಾವು ಕೊಡೋಕೆ ಹೋಗಬೇಡಿ. ಸ್ಕ್ರೀನ್ ಕೆಳಗಡೆ ನನ್ನ ಫೋನ್ ನಂಬರ್ ಬರ್ತಾ ಇದೆ ಸ್ನೇಹಿತರೆ. ಹಾಗೂ ಕಾರ್ಯಕ್ರಮದ ಕಡೆಯಲ್ಲಿ ನಮ್ಮ ಸ್ಟುಡಿಯೋದ ವಿಳಾಸವನ್ನು ಕೂಡ ನಾವು ಹಾಕ್ತೀವಿ ಸ್ನೇಹಿತರೆ. ಕಲಾವಿದರು ಯಾರಾದರೂ ಇದ್ದರೆ ರಾಜ್ಯಾದ್ಯಂತ ತಾವು ನೇರವಾಗಿ ನಮ್ಮ ಸ್ಟುಡಿಯೋಗೆ ಬರ್ಬೋದು, ಅಥವಾ ವಾಟ್ಸಪ್ ಮುಖಾಂತರ ತಮ್ಮ ವಿವರಗಳನ್ನು ಕಳಿಸ್ಕೊಡ್ಬೋದು ನಮಗೆ, ಅಥವಾ ಒಂದು ಫೋನ್ ಮುಖಾಂತರ ಸಂಪರ್ಕ ಮಾಡಿ ನಿಮ್ಮ ಪರಿಚಯ ನೇರವಾಗಿ ಮಾಡ್ಕೊಳ್ಳಿ. ನಾವೇ ನಿಮಗೆ welcome ಮಾಡ್ತೀವಿ ಸ್ಟುಡಿಯೋಗೆ. ನಿಮ್ಮ ಕಲೆಯನ್ನು, ನಿಮ್ಮ ಪ್ರತಿಭೆಯನ್ನು ರಾಜ್ಯಕ್ಕೆ, ನಾಡಿಗೆ ನಾವು ಪ್ರೆಸೆಂಟ್ ಮಾಡ್ತೀವಿ ಸ್ನೇಹಿತರೆ ಅಂತ ಹೇಳ್ತಾ, ನಿನಗೆ ಅದೇ ನೀನು ಚೀಟ್ ಮಾಡಿದ್ಯಾ, ನಿನಗೆ ಹೇಳ್ತಿರೋ ಮಾತಿದು ಕೇಳಿಸ್ಕೋ. ನನ್ನ ಚೆನ್ನಾಗಿ ಬಲ್ಲೆ, ಆಯಿತಾ? ನಿನ್ನ ಬುದ್ಧಿಗಳನ್ನೆಲ್ಲ ಬಲ್ಲೆ, ಹಾಗೂ ಜನಪದ ಕ್ಷೇತ್ರದಲ್ಲಿ ನಿನಗೆ ಕಿಲುಬು ಕಾಸಿನಷ್ಟು ಬೆಲೆ ಇಲ್ಲ ಅನ್ನೋದು ನಾನು ಬಲ್ಲೆ. ಹುಷಾರ್, ಇದೇ ಲಾಸ್ಟ್ ವಾರ್ನಿಂಗ್ ನಿನಗೆ. ಮನೆವರೆಗೂ ಬರೋ ಥರ ಇಟ್ಕೋಬೇಡ, ದಯವಿಟ್ಟು ಮನೆವರೆಗೂ ಬರೋ ಥರ ಇಟ್ಕೋಬೇಡ, ಬಂದರೆ ಪರಿಣಾಮ ಸರಿ ಇರಲ್ಲ. ವೀಕ್ಷಕರೇ, ದಯವಿಟ್ಟು ಕ್ಷಮಿಸಿ. ಈ ರೀತಿಯಾದಂಥ ಒಂದು ವಿಡಿಯೋವನ್ನು ಮಾಡಿ ನಾನು ಬಿಡ್ತೀನಿ ಅಂತ ನಾನು ಕೂಡ ಭಾವಿಸಿರಲಿಲ್ಲ ಸ್ನೇಹಿತರೆ. ಅದು ಅನಿವಾರ್ಯವಾಗಿದೆ. ನಮ್ಮನ್ನು ನಾವು ದುಷ್ಟರಿಂದ ರಕ್ಷಣೆ ಮಾಡ್ಕೊಳ್ಳಿಕ್ಕೋಸ್ಕರ ಈ ವಿಡಿಯೋ ಖಂಡಿತವಾಗ್ಲೂ ಅಗತ್ಯವಾಗಿತ್ತು ಅಂತ ನಾನಾದರೂ ಭಾವಿಸ್ತಾ, ಆ ಜನಪದ ಸಿರಿಯನ್ನು ಕೈ ಹಿಡಿದು ಮಗುವಿನಂತೆ ಬೆಳೆಸ್ತಾ ಇರ್ತಕ್ಕಂಥ ನಾಡಿನ ಜನಪದ ಕ್ಷೇತ್ರದ ಎಲ್ಲ ಮಹಾನುಭಾವರಿಗೂ, ವಿದ್ವಾಂಸರಿಗೂ, ಜನಪದ ಕಲಾವಿದರಿಗೂ, ಸಾಹಿತಿಗಳಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋವನ್ನು ಅತಿ ಹೆಚ್ಚು ಹೆಚ್ಚು ಶೇರ್ ಮಾಡಿ ಎಲ್ಲ ಕಲಾವಿದರಿಗೂ ನಷ್ಟ ಉಂಟಾಗೋದನ್ನು ತಪ್ಪಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ ಸ್ನೇಹಿತರೆ. ನಮಸ್ಕಾರ.
ಮೂಡಲ್ ಕುಣಿಗಲ್ ಕೆರೆ ನೋಡೋರ್ಗೊಂದೈ ಭೋಗ ಮೂಡಿ ಬರ್ತಾನೆ ಚಂದಿರಾಮ ದಾನಂದನೋ.